ಮಾತಿ ಕಳ್ಳ ನಕ್ಕ ಬಿಟ್ಟರ ನಂಗೆ ಮಾವ ನಮ್ಮತ್ತಿ ಬಂದಳನ ಬಂದಳ ಹಿಂಗ ಮಾಡಿ ಏಸು ಮಂದಿ ಮನೆ ಮುರಿದಿ ಯಾರು ನಾನ ನೀನ ಮನೆ ಉದ್ದಾರ ಮಾಡಿ ನಾನು ಮುರದಿಲ್ಲ ಹಂಗೆ ಏ ಮೈಲಾರಿ ಬೈ ನೀನೇ ಬಾರೋ ಇಲ್ಲಿ ಇವರು ನಿನಗೆ ನಾನು ಮನೆಗೆ ಇವರು ನಮಗೂ ಜರ ಸಪೋರ್ಟ್ ಮಾಡಬೇಕು ಸಾಧ್ಯನ ಇಲ್ಲ ಯಾಕಿಲ್ಲ ನಿಮಗೆ ಸಪೋರ್ಟ್ ಮಾಡಿ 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 ಊರಾಗ ಹೊತ್ತಾಳ ಇವನು ನಾವಿರೋದ್ರಿಂದನೇ ಇಷ್ಟೆಲ್ಲ ಮಾತಾಡ್ತಿರೋದು ಇಲ್ಲಿ ನಿಂತ್ಕೊಂಡಿರೋದ್ರಿ ಇವ್ರು ನಾವಿರೋದ್ರಿಂದನೇ ಇಷ್ಟೆಲ್ಲ ಮಾತಾಡತ್ತೀರಿ ನೀವು ಇಷ್ಟೆಲ್ಲ ಬೆಳೆಯೋದಕ್ಕೆ ಸಾಧ್ಯ ಹೆಣ್ಣು ಮಕ್ಕಳು ನಿದ್ದೆ ಮಾಡಿಲ್ಲ ನಿದ್ದೆ ಮಾಡಿಲ್ಲ ಎರಡು ಪ್ರೋಗ್ರಾಮ್ ಮಾಡಿ ಬಂದೆ ನಿದ್ದೆ ಬಂದೈತಿ ಕಾಕ ಕರೀತ ನೋಡಿ ಹೋಗು ಯಾಕ ಕುಂಟೆಪಿಲ್ಲೆ ಆಡಕ ನನಗೆ ಕುಂಟೆಪಿಲ್ಲೆ ಬರಂಗಿಲ್ರಿ ಕೋಕೋ ಆಡ್ತೀನಿ ನಾನು ಏ ಕೋಕೋ ಎಲ್ಲ ನಮ್ಮಲ್ಲಿ ನಡೆಯೋದಿಲ್ಲ ಯಾಕೆ ಯಾಕೆ ಕಾಕ ಅವನು ಅವನು ಕಬಡ್ಡಿನ ನಮ್ಮ ಹುಡುಗರು ಬರ್ತೀರಾ ರೀ ಎಲ್ಲಿ ಎಲ್ಲಿ ಅವಿ ಅವಿ ಬರ್ತಿರ್ಲಿಲ್ರಿ ಅನ್ಬೇಡ ಈಗ ಎಬ್ಬಸ್ಕೊಂಡ್ ನಿಂತಾರ ನೋಡಿ ಏನೇ ಜೋಶಿ ಬಿ ಸ್ವಾಂಡಿ ಹಂಗ ಯಾಕ್ ಕೊಡ್ಬೇಡ ನೀನು ಅದ್ರ ಏಸ್ ಬಂದಿದಾರ ನೋಡಲ್ಲಿ ಅಣ್ಣ ಮತ್ತಪ್ಪ ಬೆಂಕಿ ಅಣ್ಣ ನೀವು ನಿಜವಾಗಿ ಬೆಂಕಿ ನೀವು ಜೆಸಿ ಬಿ ಬಾಯ್ಸ್ ಬಗಲೂರ್ ಬಾಯ್ಸ್ ಅನ್ನ ಬಗಲೂರ್ ಬಾಯ್ಸ್ ಐದ್ರಲ್ರಿ ನೋಡ ಹೇಗದ ಯಾಡು ಅದನ್ನ ನೋಡ ಯಾವ ನೀ ಕುಣ್ಕೊಂತ ಅಲ್ಲಿ ಹೋದಾಗ ಹಳ್ಳಿ ಬರೋದಿಲ್ಲ ತೆಳಗ್ ಹೋದಿನಿ ಇಲ್ಲೇಳಾ ನಮ್ಮ ತಂಗಿ ಪಾಪಟಿ ಅಲ್ಲ ಅದ ಅಕ್ಕ ತಂಗಿ ಇಬ್ರು ಹೇಳಕತ್ತೀನಿ ಇತ್ತಾಗ ಹೋಗಿ ಇತ್ತಾಗ ಇಲ್ಲೇ ನಿಂತ ಹಾಯ್ ಹೈಫೈ ಮಾಡ್ರಿ ನೀವು ಈಗ ಇಲ್ಲಿ ಒಂದಿದು ಕವನ ಹೇಳ್ತೀನಿ ಹುಡುಗರಿಗೆ ಹುಡುಗು ನಿಮ್ ತಂಗಿ ಮಾರಿ ಹೇಳಿ ಭೂಮಿಯು ಹುಡುಗರ್ ನೋಡಿ ಎಷ್ಟು ಜನ ಪವರ್ ಐತಿ ನಮ್ ಹುಡ್ಗುರ್ ಮೈಯಾಗ

ಎಲ್ಲಿದ್ರಿ ಬಂದಳ ಬಂದ್ ರೂಪಾಯಿ ಕೊಡ್ರಿ ಅಯ್ಯೋ ಬಸ್ ಯಾವ ಸಾಕ್ ಬಿಡ್ರಿ ನಾಡ ರೊಟ್ಟಿ ಪಟ್ಟಿ ಮಾಡ್ಬೇಕು ನೋಡಲೇ ಚೀರ್ ಚೀರ್ ಗಂಟ್ಲ ಹರ್ಕೊಂತ ಸೌಂಡ್ ಹೆಂಗಿರ್ಬೇಕ ಗೊತ್ತಿರ್ಬೇಕು ಕೇಳಾರ ಬರ್ಬೇಕದ ಹೆಂಗಂದ್ರೆ ಇದು ಸುಮ್ನೆ ಚುರುದ್ರ ಅಲ್ಲ ಚಪ್ಪಳೆ ತಡ್ಬೇಕು ನಮ್ಮ ತಾಯಂದ್ರ ನೋಡಿ ಚೆನ್ನಾಗಿ ನೋಡ ನಮಗ ಚಪ್ಪಾಳೆ ಆಗೋದಿಲ್ಲ ಬರೀ ಚೊಕ್ಕ ಚೀರಾಡ್ಬೇಕು ನಮಗ ನಮಗೂ ಚೀರಾಡೋದಿಲ್ಲ ಚಪ್ಪಾಳೆನೇ ತಡ್ತೀವಿ ನಾವು ಸಹ ಅವ್ರು ಹೆಂಗ್ ಹೊಡೆಯಕತ್ತಾರೆ ಹೇಳು ಹೆಂಗ್ ಹೊಡೆಯತ್ತಾರೆ ಇದ್ಯಾದೆ ಪಿಶಾಲಿ ಹಳ್ಳ ಮೊಳೆ ಕೇಳ್ತಲ್ಲ ಅಂತಾರೆ ಇಲ್ಲ एक्चुअली ಅದು ರೊಟ್ಟಿ ತಟ್ಟ ಕೈಯದು ನಿಮ್ಮ ಮಾಮ್ಮ ರೊಟ್ಟಿ ಅಯ್ಯಯ್ಯ ನನ್ನ ತಾಯಿ ಇತ್ತಿದ್ದಾಗ ಮತ್ತೆ ಲಡಸಾ ಕಳ್ತೀರೆ ಎಲ್ಲಿ ಬಿಡಿಬೇಕಾ ನೀ ಅವನ್ನ ನಾವು ಎಷ್ಟೊಂದು ರೊಟ್ಟಿ ಮಾಡಬೇಕು ಅಲ್ಲ ಅವರು ಮಾಡಿದ್ರಬಹುದು ನೀ ಯಾವಾಗ ಮಾಡಿ ತಾಯಿ ನಾವು ನೀ ಮಾಡಿದ್ಯಾ ಹಾ ಮತ್ತೆ ಮಾಡಿದ್ಲಾ ಯಾವಾಗ ಏ ನಮ್ಮ ದಿನ ಮಾಡಿ ರೊಟ್ಟಿ ಏ ನಿನ್ನ ಉಂಗಿ ಉಣ್ಣ ಕನ್ನಡ ಮಾತಾಡಕ ಬಂದ್ರ ಮಾತಾಡ ಅದೇ ಇಲ್ಲ ಅಂದ್ರ ನಾಳಿಗೆ ಹುಟ್ಟು ತಮಿಳನ್ನ ಹೆಂಗ ಬಿದ್ರೆ ತಗೋತೇನ

ಅದು ನಾವು ನಿಯತ್ತಿಗೆ ಒಂದು ಹೆಸರು ಅಂದ್ರೆ ನಾವು ಹೌದು ಅದಕ್ಕೆ ಊರಾಗೆಲ್ಲ ಬೋರ್ಡ್ ಹಾಕ್ಯಾರ ಚಲೋ ಚಲೋ ಒಳ್ಳೆ ಮಾತುಗಳೇ ಹೇಳ್ತೀವಿ ಕೇಳ್ಬೇಕು ನೀವು ಒಂದು ಚಲೋ ಮಾತು ಮಗ್ಲೂರು ಹುಡುಗ್ರಿಗೆ ಒಂದು ಚಲೋದು ಹೇಳಿ ಉದ್ಧಾರ ಆಗುವಂಥದ್ದು ಏನಾರ ಮತ್ತೆ ನೀವು ಎದಕ್ಕೆ ಬಂದಿರ್ತೀರಿ ನಾವು ಹಿಂಗೆ ಹುಡುಗರು ಹಂಗೆ ಮಾಡಬೇಕು ಇದು ಕೆಟ್ಟದು ಇದು ತಪ್ಪು ಇದು ಅದು ಏನು ಕೆಟ್ಟದ್ದು ಒಳ್ಳೇದು ಏನೋ ಮಾತ್ರ ಸಿಗರೇಟ್ ಮಾತಾಡ್ರಿ ಸಿಗ್ರೇ ಸೇರ್ಬೇಡ್ರಿ ಯಾರು ಕುಡಿಬೇಡ್ರಿ ಈಗ ಸಿಗರೇಟ್ ಸೇದಬಾರ್ದು ದಾರು ಕುಡಿಬಾರ್ದು ಅಂದ್ರೆ ಅವ್ರು ಬದುಕೋದಿಲ್ಲ ಬದುಕೋದಿಲ್ಲ ಅವ್ರು ಸೇದ್ಲಾರ್ದ ನಾವ್ ಎಂಟು ದಿವ್ಸ ಬದುಕೇನ ದಾರು ಕುಡಿಲಾರ್ದ ಎಂಟು ದಿವ್ಸ ಬದುಕೇನ ನೋಡಪ್ಪಿ ಭೂಮಿ ಮುಗಿದು ಬಂದಾಗ ಅವ ಕೆಟ್ಟವಿದ್ರು ಸಾಯ್ತಾನ ಒಳ್ಳೇವಿದ್ರು ಸಾಯ್ತಾನ ಭೂಮಿ ಮ್ಯಾಗ ಯಾರು ಎಂಟು ದಿನ ಇರಕ್ ಬಂದಾರ ಯಾರಿಗೂ ಗೊತ್ತಿಲ್ಲ ನೀರಿನ ಮ್ಯಾಗಿನ ಗುಳ್ಳಿದ್ದಂಗಿದ ಜೀವನ ಆದ್ರೆ ಹೇಳೋದು ಹೆಂಗೆ ಇರಬೇಕು ಗೊತ್ತನ ಇರುವಷ್ಟು ದಿನ ನಿಮ್ಮ ಜೀವನಾನ ನಿಮ್ಮ ಶರೀರನ ಕಾಪಾಡಿಕೊಳ್ಳೋ ಅಂತ ಹೇಳಿ ಕುಡಿಬೇಡ್ರಿ ಸಿಗರೇಟ್ ಸೇಡಬಾರದು ನಿಮ್ಮ ಅಪ್ಪನ ಮನೆ ರೊಕ್ಕ ಕೊಟೇನ ಅವರಿಗೆ ಅದು ಹುಡುಗರಿಗೆ ಇಷ್ಟ ಆಗಕ್ಕಿಲ್ಲ ಅದು ಹುಡುಗರಿಗೆ ನಿನ್ನ ಇಷ್ಟಕಷ್ಟ ನೋಡಿ ನಾನು ನಿನ್ನ ಲವ್ ಮಾಡಿಲ್ಲ ನಾನು ಹೆಂಗ ಆದಿನಾಂಗಿದ್ದೆ ನಾನು ಕೂಡ ಬಂದ್ರ ಬಾ ಏلا ನಡಿ ಇದೆ ಮಾವಾ ಹಾಂಗನ್ ಕುಂದ್ರ ಸಾಕಿನ ತೌಡ್ ತೆಗೆದ್ ಹರಿದ ಹನ್ನೆರಡಕ್ಕೆ ಹಾಗೆ ಈಗ ವೇದಿಕೆ ಮೇಲೆ ನಮ್ಮ ತಂಡದ ಕಾಮಿಡಿ ದಿಗ್ಗಜರು ನಮ್ಮ ಭರತೇಶ್ ಅವರು ಒಂದು ಕಾಮಿಡಿಯನ್ನು ತೆಗೆದುಕೊಂಡು ಬರೋಣ